ಸಮೃದ್ಧಿ ರಂಗ ತಂಡದ ಬಗ್ಗೆ ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಮೃದ್ಧಿ ರಂಗ ತಂಡ ಯುವಕರಿಗೆ ಮುಖ್ಯವಾಗಿ ಈ TV ಮಾಧ್ಯಮ ಆಗಿರ್ಬೋದು, ಸಿನಿಮಾ ಮಾಧ್ಯಮ ಆಗಿರ್ಬೋದು, ಅಥವಾ ನಾಟಕದ ಮಾಧ್ಯಮ ಆಗಿರ್ಬೋದು, ಈ ಎಲ್ಲ ಮಾಧ್ಯಮದಲ್ಲೂ ಕೆಲಸ ಮಾಡಲಿಕ್ಕೆ ಒಂದು ತಿಳುವಳಿಕೆ ಬೇಕು. ತುಂಬ ಜನ ಏನು ಮಾಡ್ತಾರೆ, ಬಂದು ತಿಳ್ಕೊಬೋದು ಅಂತ ಅಂದ್ಕೊಂಡು ಬಿಡ್ತಾರೆ. ಆದರೆ ಬಂದು ತಿಳ್ಕೊಳ್ಳೋದಕ್ಕಿಂತ ತಿಳ್ಕೊಂಡು ಬರೋದು ತುಂಬ ಮುಖ್ಯ ಅಂತ ಅನ್ನಿಸ್ತದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇಕಾದಷ್ಟು ಇನ್ಸ್ಟಿಟ್ಯೂಟ್ಗಳಿದ್ದಾವೆ, ಅವರು ಹೇಳ್ಕೊಡ್ತಾರೆ ಒಳ್ಳೊಳ್ಳೆ ಫ್ಯಾಕಲ್ಟೀಸಿಂದ. ಆದರೆ ಅದೊಂದು ಅಫೋರ್ಡಬಲ್ ಪ್ರೈಸಲ್ಲಿರಬೇಕು. ಅಂದರೆ ಅದು ನಾವು ಅದನ್ನು ಭರಿಸುವ ರೀತಿ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ತುಂಬ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ ಅದನ್ನು ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ಈ ಥರದ ಒಂದು ಕೆಲಸವನ್ನು ಸಮೃದ್ಧಿ ರಂಗ ತಂಡ ಮಾಡ್ತಾಯಿದೆ. ನಿಮಗೆ ಒಂದು ಸಿನಿಮಾದಲ್ಲಿ, ಒಂದು TVಯಲ್ಲಾಗಲಿ, ಸೀರಿಯಲ್ಗಳಲ್ಲಾಗಲಿ ಅಥವಾ ನಾಟಕದಲ್ಲಾಗಲಿ, ಮುನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ಎಲ್ಲಿ ಕೆಲಸ ಮಾಡಲಿಕ್ಕೆ ಬೇಕಾದರೂ ಅದರ ತಿಳುವಳಿಕೆಯನ್ನು ಕೊಡಲಿಕ್ಕೆ ಸಮೃದ್ಧಿ ರಂಗ ತಂಡ ಒಂದು ವ್ಯವಸ್ಥೆಯನ್ನು ಮಾಡಿದೆ, ಒಂದು ಕೋರ್ಸನ್ನು ಮಾಡಿದೆ. ಈ ಕೋರ್ಸಿಗೆ ಆದಷ್ಟು ಕಡಿಮೆ ದರದಲ್ಲಿ ಮತ್ತು ರೀಸನಬಲ್ ಪ್ರೈಸಲ್ಲಿರೋದ್ರಿಂದ ತಾವೆಲ್ಲ ಇದಕ್ಕೆ ಸೇರಿ ಒಂದು ಸಿದ್ಧತೆಯೊಡನೆ ರಂಗವನ್ನು ಪ್ರವೇಶಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.